ರಾಜ್ಯದಲ್ಲಿ ಸಾಕಷ್ಟು ಸಣ್ಣ ಸಣ್ಣ ವರ್ಗಗಳು, ಸಣ್ಣ ಸಣ್ಣ ಜಾತಿಗಳು ಬೇಕಾದಷ್ಟು ನಮ್ಮ ರಾಜ್ಯದಲ್ಲಿ ಇದೆ. ಎಲ್ರಿಗೂ ಕೂಡ ಸಮಾನವಾದಂತ ಒಂದು ಜೀವನಾಂಶವನ್ನು ಕೊಡುವಂಥದ್ದು, ಸಮಾನವಾದಂತ ಒಂದು ಸ್ಥಾನಮಾನ ಗೌರವ ಕೊಡುವಂಥದ್ದು ಈ ಒಂದು ಸಮೀಕ್ಷೆಯ ಉದ್ದೇಶ. ಆ ಒಂದು ನಿಟ್ಟಿನಲ್ಲಿ ಇವತ್ತು ಮಾನ್ಯ ಮುಖ್ಯಮಂತ್ರಿಯವರು ಮತ್ತು ಉಪಮುಖ್ಯಮಂತ್ರಿಯವರು ಮತ್ತು ಸಂಪುಟದ ಎಲ್ಲ ಸಚಿವರುಗಳು, ಶಾಸಕರು, ಇವತ್ತು ಕಾಂಗ್ರೆಸ್ ಪಕ್ಷದ ಎಲ್ಲ 140 ಜನ ಶಾಸಕರು ಎಲ್ಲರೂ ಕೂಡ ಇವತ್ತು ಒಂದು ಹಿಂದುಳಿದ ವರ್ಗದ ಆಯೋಗ ಅಂತಾನೆ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮಸ್ಯೆ 2025 ಅಂತಾನೆ ಇದಕ್ಕೆ ಒಂದು ಆಧಾರವನ್ನು ಕೊಟ್ಟು ಇವತ್ತು ಸಮೀಕ್ಷೆಯನ್ನು ಪ್ರಾರಂಭ ಮಾಡಿದೆ. ಇಲ್ಲಿ ನಮ್ಮ ಜಿಲ್ಲೆನಲ್ಲಿ ಸುಮಾರು 3164 ನ್ಯೂಮರೇಟರ್ಸ್, ಅಂದ್ರೆ ಯಾರ್ಯಾರು ಇದಕ್ಕೆ ಜವಾಬ್ದಾರಿಯುತವಾಗಿ ಸ್ಥಾನದಲ್ಲಿ ಕೆಲಸ ಮಾಡ್ತಾರೆ, ಸಮೀಕ್ಷೆ ಮಾಡ್ತಾರೆ, ಅವ್ರಿಗೆ ನ್ಯೂಮಿನೇಟರ್ಸ್ ಅಂತ ಹೇಳ್ತಾರೆ. ಸೊ ನಮ್ಮ ಜಿಲ್ಲೆಯಲ್ಲಿ ಸುಮಾರು 364 ನ್ಯೂಮಿನೇಟರ್ಗಳನ್ನ ಇವತ್ತು ಆಯ್ಕೆ ಮಾಡಿದ್ದಾರೆ. ಇವತ್ತಾಗಲೇ ಕೆಲಸ ಕೂಡ ಚಾಲನೆ ಮಾಡಿದ್ದಾರೆ. ಜಿಲ್ಲೆಯ ಅಧ್ಯಕ್ಷತೆಯನ್ನ ಮಾನ್ಯ ಜಿಲ್ಲಾಧಿಕಾರಿಗಳು ವಹಿಸಿಕೊಂಡಿದ್ದಾರೆ. ತಾಲೂಕು ಮಟ್ಟದಲ್ಲಿ AC ಅವರು ವಹಿಸಿಕೊಂಡಿದ್ದಾರೆ, ತಹಸೀಲ್ದಾರರು. ಸೊ ಹಿಂಗೆ ಎಲ್ಲ ರೀತಿಗಳು ತಾಲೂಕು ಮಟ್ಟದಲ್ಲಿ ಮತ್ತು ಜಿಲ್ಲಾ ಮಟ್ಟದಲ್ಲಿ AC ಉಪವಿಭಾಗಾಧಿಕಾರಿಗಳು ಕೂಡ ಇದಕ್ಕೆ ಜವಾಬ್ದಾರಿಯಾಗಿ ಅಧ್ಯಕ್ಷತೆ ವಹಿಸಿಕೊಂಡು ಇವತ್ತು ಸಮೀಕ್ಷೆಯನ್ನ ಪ್ರಾರಂಭ ಮಾಡಿದ್ದಾರೆ. ಇದರಲ್ಲಿ 4 ಆ್ಯಪ್ಗಳನ್ನು ಮಾಡಿದ್ದಾರೆ. 4 ವಿಧವಾದಂಥ ಆ್ಯಪ್ಗಳನ್ನು ಅವರು ಅಳವಡಿಸಿಕೊಂಡು ಸಮೀಕ್ಷೆಗಳನ್ನ 6 ವರ್ಷದ ಮಗು ಒಬ್ಬ ವಯಸ್ಸಿಂದ ಇದನ್ನ ಸಮೀಕ್ಷೆಗೆ ಒಳಪಡಿಸ್ಕೊಂಡು ಮಾಡ್ತಾ ಇದ್ದಾರೆ. ಯಾಕಂತೇಳಿ ಅವ್ರಿಗೆ ಮಾತು ಬರಬೇಕು, ಅವರು ವರ್ಗವನ್ನು ಹೇಳುವಂಥದ್ದು ಅಥವಾ ಭಾಷೆಯನ್ನು ಹೇಳುವಂಥ 6 ವರ್ಷದ ಮಗುವಿಂದ ಇದನ್ನ ಅಳವಡಿಸ್ಕೊಂಡು ಇವತ್ತು 4 ಆ್ಯಪ್ಗಳ ಮುಖಾಂತರವಾಗಿ ಸುಮಾರು 60 ಪ್ರಶ್ನೆಗಳ ಉತ್ತರವಾಗಿ ಈ ಸಮೀಕ್ಷೆಗಳ ಆಧಾರದಲ್ಲಿ ಇವತ್ತು ಮನೆ ಮನೆಗೆ ಹೋಗಿ ಇವತ್ತು ಈ ಒಂದು ಸಮೀಕ್ಷೆಗಳನ್ನ ಅವ್ರಿಗೆ ಸಾಮಾಜಿಕವಾದಂಥ, ಶೈಕ್ಷಣಿಕವಾದಂಥ, ಆರ್ಥಿಕವಾದಂಥ ವ್ಯವಸ್ಥೆಗಳ ಸ್ಥಿತಿಗತಿಗಳ ಕುರಿತು ಅಂಕಿ ಅಂಶಗಳು ಇದಕ್ಕೆ ಬರಬೇಕು, ನಮಗೆ ಗೊತ್ತಾಗಬೇಕು ಈ ಸಮೀಕ್ಷೆ ಮುಖಾಂತರವಾಗಿ ಅಂತೇಳಿ ಇವತ್ತು ಕರ್ನಾಟಕ ಸರ್ಕಾರ ಬಹಳ ಮಹತ್ತರವಾದಂಥ ಒಂದು ಸಮೀಕ್ಷೆಗಳು ಈ ತಿಂಗಳು 22ರಿಂದ ಮುಂದಿನ ತಿಂಗಳು 2ನೇ ತಾರೀಕುವರೆಗೂ ಕೂಡ ಈ ಸಮೀಕ್ಷೆಯನ್ನ ಪ್ರಾರಂಭ ಮಾಡಿದ್ದಾರೆ ಇವತ್ತು.
ಆಯುಕ್ತರಾದ ಜಯಣ್ಣವರಿದ್ದಾರೆ, ಅವರು ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಹಾಗೆ ಈ ಪತ್ರಿಕಾ ಮಾಧ್ಯಮ ಮಿತ್ರರೆಲ್ಲ ತಾವೆಲ್ಲ ಬಂದಿದ್ದೀರಿ, ತಮಗೂ ಕೂಡ ಈ ಒಂದು ಪತ್ರಿಕಾಗೋಷ್ಠಿಗೆ ಸ್ವಾಗತವನ್ನು ಕೋರ್ತಾ ಈ ಪತ್ರಿಕಾಗೋಷ್ಠಿಯನ್ನು ನಡೆಸ್ಕೊಡ್ಬೇಕಂತ ಮಾನ್ಯ ಶಾಸಕರಲ್ಲಿ ಕೇಳ್ಕೊಳ್ತೀನಿ.
ಇಲ್ಲ, ನಿನ್ನೆ ನಾಲ್ಕು ಈಗ ಬೇರೆ ಬೇರೆ ರೀತಿಯಲ್ಲಿ ಈಗ ಆಧುನಿಕವಾಗಿ ಇವತ್ತು ನಿನ್ನೆ ಸಂಜೆವರೆಗೆ ಇತ್ತು.
ನಿನ್ನೆ ಸಂಜೆವರೆಗೂ ಸ್ವಲ್ಪ ಆ್ಯಪ್ ನಿನ್ನೆ ಸಂಜೆಯಿಂದ ಹೊಸ ವರ್ಷನ್ ಬಿಟ್ಟಿದ್ದಾರೆ.
ಇವತ್ತು ಹೊಸದಾಗಿ ಇವತ್ತು ಸರ್ಕಾರ ಇವತ್ತು 4 ಹೊಸ ವರ್ಷ 4 ಬಿಟ್ಟಿದ್ದಾರೆ.
ಸೊ
7.2 7.5
3.5, 0.5 version ಬಿಟ್ಟಿದ್ದಾರೆ. ಅದು ವರ್ಕ್ ಆಗುತ್ತೆ.
0.5 ವರ್ಷನ ಬಿಟ್ಟಿದ್ದಾರೆ ಅಂತ ಇವತ್ತೆಲ್ಲ ಕೂಡ ಎಲ್ರಿಗೂ ಕೂಡ ಇವತ್ತು ಒಬ್ಬ ಲಾಗಿನ್ ಆಗ್ತಾ ಇದಾರೆ. ಎಲ್ಲ ಲಾಗಿನ್ಗಳು ಇದಾಗಿದೆ.
ಇಲ್ಲ ಸರ್, 11 ಗಂಟೆಯಲ್ಲಿ ಬಂದಿದ್ರು ಸರ್ ವಾಪಸ್ಸು.
11 ಗಂಟೆ ನಡೆದಿಲ್ಲ, ಸರ್ವರ್ ಇಲ್ಲ ಅಂತೂ ಆಗ್ಲೇ ಇಲ್ಲ. 2-3 ಅವರ್ ಆಯ್ತು.
ಈಗ ನನ್ಗೆ ಅಧಿಕಾರಿಗಳು ಹೇಳಿದ್ರು
ಸರ್, 0.5 ವರ್ಷನ್, ಹೊಸ ವರ್ಷನ್.
0.5 ಅದು 0.5 ಈ ಹೊಸ ವರ್ಷನ ಬಿಟ್ಟಿದ್ದಾರೆ. ಅದ್ರಲ್ಲಿ ಎಲ್ಲೂ ಕೂಡ ಇವತ್ತು ಓಪನ್ ಆಗಿದೆ. ಎಲ್ರಿಗೂ ಸಮೀಕ್ಷೆಗೆ ಸುಲಭವಾಗಿ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ.
ಪ್ರೋಗ್ರೆಸ್ ಏನಿದೆ ಸರ್? ಎಷ್ಟಾಗಿದೆ ಇಲ್ಲಿವರೆಗೂ?
ಈಗ 5,000 ಕುಟುಂಬಗಳು ಈಗಾಗಲೇ ನಮ್ಮ ಜಿಲ್ಲೆಯಲ್ಲಿ 3 ಲಕ್ಷ ಚಿಲ್ಲರೆ ನಮ್ಮಲ್ಲಿ ಕುಟುಂಬಗಳಿದೆ. ಆ 3 ಲಕ್ಷ ಈಗಾಗಲೇ 5,000 ಈಗಾಗಲೇ ಲಾಗಿನ್ ಆಗಿದ್ದಾರೆ ಈಗೆಲ್ಲ. ಸೊ 0.2% ಲೆಕ್ಕಾಚಾರದಲ್ಲಿ ನಮ್ಗೆ ಲೆಕ್ಕ ಸಿಗ್ತಾ ಇದೆ. ಸೊ ಇನ್ಮೇಲೆ ಯಾಕಂದ್ರೆ 22ಕ್ಕೆ ಆಗಿರೋದು 4 ದಿವಸ ಆಗಿದೆ. ಆ್ಯಪ್ ಹೋಗಿ ಇವೆಲ್ಲ ಸ್ವಲ್ಪ ವ್ಯವಸ್ಥಿತವಾಗಿ ಬಂದ್ಮೇಲೆ ಎಲ್ಲ ಲಾಗಿನ್ ಆಗ್ತದೆ. 3,000 3 ಲಕ್ಷ ಇರೋದ್ರಲ್ಲಿ ಒಂದು 5,000 ಮಾಡಿದ್ದಾರೆ. ಸೊ ಹಿಂಗೆ ಹಂತ ಹಂತವಾಗಿ ಎಲ್ಲ 7ನೇ ತಾರೀಕುವರೆಗೂ ಕಂಪ್ಲೀಟ್ ಮಾಡ್ತಾರೆ ಅಂತ ಅನ್ಕೊಂಡಿದ್ವಿ. ಅದಕ್ಕೇನ್ ಮಾಡಿದ್ದಾರೆ, ಅದಕ್ಕೆ ಅಸೆಸ್ ಮಾಡೋಕ್ಕೆ ಈಗ ಆಶಾ ಕಾರ್ಯಕರ್ತರಿಗೆ, ಅಂಗನವಾಡಿಗಳಿಗೆ ಆ ಸರ್ಕಲ್ನಲ್ಲಿ, ಯಾಕಂತ ಹೇಳಿದ್ರೆ ಗ್ರಾಸ್ ರೂಟ್ ಲೆವೆಲ್ ಅಲ್ಲಿ ಇರುವಂತ ವಾಸ್ತವಾಂಶ ಗೊತ್ತಿರೋದೇ ಅವ್ರಿಗೆ, ಅಂಗನವಾಡಿಯವ್ರಿಗೆ, ಆಶಾ ಕಾರ್ಯಕರ್ತೆ ನಿಜವಾದಂತ ಅಂಕಿ ಅಂಶ ಯಾರು ಎಲ್ಲಿ ವೇರ್ ಅಬೌಟ್ಸ್ ಎಲ್ಲ ಗೊತ್ತಾಗೋದೇ ಅವ್ರಿಗೆ. ಸೊ ಅವ್ರಿಗೂ ಕೂಡ ಇವತ್ತು ಇನ್ವಾಲ್ವ್ಮೆಂಟ್ ಮಾಡ್ಕೊಂಡಿದ್ದಾರೆ. ಅದ್ರಲ್ಲಿ ಯಾರಿಗೂ ಏನು ಇದಾಗಲ್ಲ. ಇಲ್ಲಿ ಎಲ್ಲಾ ವರ್ಗದ
ಉಳಿದಂತೆ ಯಾರನ್ನು ಮಾಡ್ತಾ
ಜನರಿಗೆ, ಎಲ್ಲಾ ಜಾತಿಗಳಿಗೆ, ಎಲ್ಲಾ ಧರ್ಮದವ್ರಿಗೆ ಇದು ಸಮೀಕ್ಷೆ ನಡೀತಾ ಇದೆ. ಈಗಾಗಲೇ ಒಕ್ಕಲಿಗರ ಜನಾಂಗದವ್ರು ಅವರು ಅವರ ಕೆಲವು ಸ್ವಾಮಿಗಳ ನೇತೃತ್ವದಲ್ಲಿ ಅವರೆಲ್ಲ ಸಭೆಗಳು, ಮುಖಂಡರುಗಳೆಲ್ಲ ಅವ್ರು ಮಾಡಿ ಅವ್ರು ಅವ್ರ ಜನಾಂಗದವ್ರಿಗೆ ಅವರೆಲ್ಲ ಅವೇರ್ನೆಸ್ ಕ್ರಿಯೇಟ್ ಮಾಡ್ತಾ ಇದ್ದಾರೆ. ಲಿಂಗಾಯತರು, ವೀರಶೈವದರು ಅವರು ಅವ್ರ ಮಠಾಧೀಶರು ಕಟ್ಕೊಂಡು ಅವರು ಸಭೆ ಸಮಾರಂಭ ಮಾಡ್ತಾ ಇದ್ದಾರೆ. ಮುಸಲ್ಮಾನರುಗಳು ಅವರು ಆಲಿಮ್ಗಳು, ಮೌಲ್ವಿಗಳು ಅವರೆಲ್ಲ ಸೇರಿ ಅವರು ಸಭೆ ಸಮಾರಂಭ ಮಾಡಿ ಅವ್ರು ಯಾವ ರೀತಿ ನಾವೆಲ್ಲ ಸಮೀಕ್ಷೆಗೆ ಸ್ಪಂದನೆ ಮಾಡಬೇಕು ಅಂತೇಳಿ ಅವ್ರು ತಗೊಳ್ತಾ ಇದ್ದಾರೆ. ನಮ್ಮ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರು ಅವರೆಲ್ಲ ಸೇರ್ಕೊಂಡು ಅವರು ಅವರ ಒಂದು ಎಲ್ಲರೂ ಕೂಡ ಅವರವರ ಒಂದು ವಿಧಿ ವಿಧಾನದಲ್ಲಿ ಅವರು ಅವರ ನಾಯಕರು, ಅವರ ಸ್ವಾಮೀಜಿಗಳು, ಮುಖಂಡರುಗಳು, ಸಮಾಜದವರ ಒಂದು ನೇತೃತ್ವದಲ್ಲಿ ಎಲ್ಲರೂ ಕೂಡ ಅವರೆಲ್ಲ ಮಾಡ್ತಾ ಇದ್ದಾರೆ.
ಅಲ್ಲ, ಕೋರ್ಟ್ ಒತ್ತಾಯ ಮಾಡಬಾರ್ದು ಅಂತ ಹೇಳಿದ್ರು.
ಕೋರ್ಟ್ಗೆ ಯಾರೋ ತಡೆ ಹೋಗಿದ್ರು, ತಡೆ ಕೊಡಲ್ಲ, ಇದಕ್ಕೆ ಮಾಡ್ಲಿ, ಸಮೀಕ್ಷೆ ಮಾಡ್ಲಿ ಅಂತ ಅನುಮತಿ ಕೊಟ್ಟಿದ್ದಾರೆ ಹೊರತು
ಒತ್ತಾಯ ಪೂರ್ವಕವಾಗಿ ಸಮೀಕ್ಷೆ ಮಾಡಬಾರ್ದು.
ಆ ರೀತಿ ಏನಿಲ್ಲ. ಇದಕ್ಕೆ ತಡೆ ಕೊಡಿ ಅಂತ ಹೇಳಿದ್ರು, ತಡೆ ಕೊಡಕ್ ಆಗಲ್ಲ, ಇದು ಸಮೀಕ್ಷೆ ಮಾಡಿದ್ರೆ ಒಳ್ಳೇದು ಅಂತ ಹೇಳಿ ಕೋರ್ಟ್ ಅಭಿಪ್ರಾಯ ಕೊಟ್ಟಿದೆ.